ಮುಂಚಿನ ವಿವರಣೆ ಕೊಟ್ಟೆ. ಅಂದರೆ ನಮ್ಮ ಮೋಹನ್ ಸಾರು ಮುಂಚೆ ಯಾರು ಹೋಗಿದ್ರು ಅವರ ಹತ್ರ, ಚಿನ್ನೇಗೌಡರ ಹತ್ರ ಅದನ್ನು ವಿವರಣೆ ಕೊಟ್ಟೆ. ತುಂಬ ಚೆನ್ನಾಗಿದೆ ಅಂದರು. ಕಥೆಯ ಒಂದು ಸಣ್ಣ ಎಳೆಯ ಸಾರಾಂಶನ ಹೇಳಿದೆ. ಅಶ್ವಿನಿ ಮೇಡಮ್ ಅವರು ತುಂಬ ಚೆನ್ನಾಗಿ ಮಾಡಿ, ಚೆನ್ನಾಗಿದೆ ಕತೆ ಅಂತ ಹೇಳಿದ್ರು. ನನ್ನ ಆಶೀರ್ವಾದ ಇದ್ದೇ ಇರುತ್ತೆ ಅಂತ. ಅದಕ್ಕೆ ಕಾರಣ ನಮ್ಮ ಕನ್ನಡ ರಾಜರವರು ಕಾರಣರಾಗಿದ್ದರು. ರಾಘವೇಂದ್ರ ರಾಜ್ಕುಮಾರ್ ಹತ್ರನೂ ಹೋದ್ವಿ, ಅವರು ಕೂಡ ಅದರ ಬಗ್ಗೆ ಕೇಳಿದ್ರು. ಒಂದು ಸಣ್ಣದಾಗಿ ಒಂದು ಚಿಕ್ಕ ಎಳೆಯನ್ನು ಅವ್ರಿಗೂ ಕೂಡ ಹೇಳಿದೆ, ಹಂದರಾನ. ತುಂಬ ಸಂತೋಷಪಟ್ಟು ಮಾಡಿ, ಅಚ್ಚುಕಟ್ಟಾಗಿ ಮಾಡಿ, ನೀಟಾಗಿ ಮಾಡಿ, ಆಮೇಲೆ ಒಂದು ಸಾಮಾಜಿಕ ಕಳಕಳಿ ಇರಲಿ, ಯಾವುದೇ ರೀತಿ ಬೇರೆ ಬೇಡ ಅಂತ ಹೇಳಿದ್ರು. ಅದೇ ಒಂದು ಸಂತೋಷ ಆಯಿತು. ಹದಿನೈದು ದಿನ ಅಂತ ಇಟ್ಕೊಂಡಿದ್ದೀವಿ. ಬೆಂಗಳೂರೇ, ಪೂರ್ತ ಬೆಂಗಳೂರು. ಒಂದು ಎರಡು ದಿನಗಳ ಮಟ್ಟಿಗೆ ನಾವು ಓಟೇರಿ ಅಂತ ಒಂದು ಊರಿದೆ, ಅದು ನಮ್ಮ ಎನ್ ವೀರಸ್ವಾಮಿ ಅವರು ಇದಾರಲ್ಲ, ರವಿಚಂದ್ರನ್ ಅವ್ರ ತಂದೆ ಹುಟ್ಟಿದ ಊರು. ಜೊತೆಗೆ ನಮ್ಮ ನಿರ್ಮಾಪಕರಾದ ಎಸ್ ಮೋಹನ್ ರವರ ಊರು ಕೂಡ ಆಗಿದೆ. ಆ ವಾಂಚೆ ಹೋಗಲ್ಲ ಊರದ್ದು. ಅದರಲ್ಲಿ ಒಂದು ಒಂದು ದಿನದ ಶೂಟಿಂಗ್ ಅವಶ್ಯಕತೆ ಇದೆ. ಎರಡು ದಿನಗಳು ಅಂತ ಇಟ್ಕೊಂಡಿದ್ದೀವಿ.
ಜೀವನದಲ್ಲಿ ಮೈಕ್ ಇಟ್ಟಿರೋದು ಇದೇ ಫಸ್ಟು. ಎರಡು ಸಾವಿರದ ಹದಿನೈದರಲ್ಲಿ ಒಂದು ಸಿನಿಮಾ ಮಾಡಿದೆ, ಸಂಜೀವ ಅಂತ. ಅದು ತುಂಬ ಇಷ್ಟಪಟ್ಟು ಮಾಡಿದೆ. ಒಂಬತ್ತು ವರ್ಷ ವಯಸ್ಸಲ್ಲಿ ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತು. ಅದು ಎರಡು ಸಾವಿರದ ಹದಿನೈದರಲ್ಲಿ ಈಡೇರ್ತು. ಬಟ್ ಅದು ಏನಕ್ಕೆ ಸೋಲ್ತು ಅಂದರೆ, ಭಗವಂತ ಕಾರಣ ಇಟ್ಟಿರ್ತಾನೆ. ನೀನು ಗೆಲ್ಲೋದಕ್ಕೆ ಒಂದು ದಿನ ಬರುತ್ತೆ, ಅಲ್ಲಿವರೆಗೂ ನೀನು ಸಿನಿಮಾ ಸಿನಿಮಾ ಕಲೆ ಬಗ್ಗೆ ಪ್ರೀತಿ ಮಾಡಿದೆಯಲ್ಲ, ಅದನ್ನು ಹೇಗೆ ಪ್ರೀತಿ ಮಾಡ್ತೀಯ, ಅದನ್ನು ನಾನು ಪರೀಕ್ಷೆ ಮಾಡ್ತೀನಿ ಅಂತ ಆ ಭಗವಂತ ತಿಳಿಸ್ದ. ಅಲ್ಲಿಂದ ಇಲ್ಲಿವರೆಗೂ ನಾನು ಅದ್ರ ಬಗ್ಗೆ ಕಷ್ಟಪಟ್ಟೆ. ಕೊನೆಗೆ ಒಂದು ರಾತ್ರಿ ಮೂರು ಗಂಟೆಯಲ್ಲಿ ಪುನೀತ್ ನಿವಾಸ, ಪುನೀತ್ ನಿವಾಸ, ಪುನೀತ್ ನಿವಾಸ ಅಂತ ಮೂರು ಸಲ ಸೌಂಡ್ ಆಯಿತು. ಎದ್ದು ನಿದ್ದೆನೇ ಮಾಡಿಲ್ಲ. ಬಂದು ಕ ಮಾರನೇ ದಿನಾನೇ ಅವತ್ತು ಬೆಳಗ್ಗೆನೇ ನಾ ಕ್ಯಾಮ್ರಾಮ್ಯಾನ್ ಪುಟ್ಟು ಅಂತ ಅವ್ರನ್ನ ಅವ್ರ ಹತ್ರ ಲೆಟ್ರೇಟ್ ಕೊಟ್ಟು ಕಳಿಸಿ ಈ ಟೈಟಲ್ ರಿಜಿಸ್ಟ್ರ್ ಮಾಡಿ ಅಂತ ಹೇಳಿದೆ. ಹೋಗಿ ಅಪ್ಲೈ ಮಾಡ್ಬಿಟ್ಟು ಬಂದರು. ಚೇಂಬರ್ ಅವರು ಕತೆ ಕೊಡಿ ಅಂತ ಹೇಳಿದ್ರು. ಕತೆ ಒಂದು ಹಂತಕ್ಕೆ ಆಗಿತ್ತು, ಆದರೆ ಅದು ಸಮಾಧಾನ ಆಗದೆ ಮೂರು ವರ್ಷ ಆಯಿತು, ರಿಜಿಸ್ಟ್ರಾಗಿ ಈ punith nivasa ಕತೆ ಬರೋವರೆಗೂ ನಾನು ಸಿನಿಮಾ ಮಾಡಲ್ಲ. ಮೂರಾಗ್ಬೋದು, ಆರು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು. ಈ Punith Nivasaಗೆ ಒಂದು ಕತೆ ನಿರ್ಮಾಣ ಆದರೆ ಮಾತ್ರನೇ ನಾನು ಈ ಸಿನಿಮಾ ಮಾಡ್ತೀನಿ ಅಂತ ನಾನು ಆ ಭಗವಂತನ ಹತ್ರ ನಾನು ಬೇಡ್ಕೊಂಡೆ. ಆದರೆ ಇವತ್ತು ಆ ಭಗವಂತ ಆ ಕತೆ ಕೊಟ್ಟಿದ್ದಾನೆ. ಆ ಭಗವಂತನಲ್ಲಿ ನಮ್ಮ ಅಪ್ಪು ಸಾರು ಇದ್ದು ಈ ಸಿನಿಮಾನ ನಡೆಸ್ತಾರೆ ಅಂತ ನಾನು ಪರಿಪೂರ್ಣವಾಗಿ ಅಂದ್ಕೊಂಡಿದ್ದೀನಿ. ಅದಾಗತ್ತೆ. ಇದು ನನ್ನ ಮಾತು.
punith nivasa ಒಂದು ಅದ್ಭುತವಾದ ಒಂದು ಟೈಟ್ಲ್ ಇದು ಸಿನಿಮಾ. ನನಗೆ ಅಭಿಜಿತ್ ಸರ್ ಕಡೆಯಿಂದ ಪ್ರೊಡ್ಯೂಸರ್ ಮೋಹನ್ ಸರ್ ಅವ್ರ ಪರಿಚಯ ಆಯಿತು. ಹಾಗಾಗಿ ಅವತ್ತು ಹೇಳಿದ್ರು ನನಗೆ ಟೈಟ್ಲು punith nivasa ಅಂದರು. ಬ್ಯೂಟಿಫುಲ್ ಟೈಟ್ಲ್ ಇಟ್ಬಿಟ್ಟಿದ್ದೀರಾ, ತುಂಬ ವಿಶೇಷವಾದ ಕತೆ ಡೈರೆಕ್ಟ್ರು ಮಾಡಿರ್ತಾರೆ ಅಂದ್ಕೊಂಡಿದ್ದೆ. ಅವ್ರು ಹೇಳಿದ ಕಥಾ ಅಂದಾರ ತುಂಬ ಅದ್ಭುತವಾಗಿದೆ. ಒಳ್ಳೇದಾಗಲಿ ನಿರ್ಮಾಪಕರಾದ ಮೋಹನ್ ಅವ್ರಿಗೆ ಮತ್ತು ನಿರ್ದೇಶಕ ಸರ್ಗೆ. ಹಾಗೂ ಅಭಿಜಿತ್ ಸರ್ ಅವರು ಈ ಚಿತ್ರಕ್ಕೆ ನನಗೆ ಮ್ಯೂಸಿಕ್ ಮಾಡಲಿಕ್ಕೆ ಮೋಹನ್ ಸರ್ಗೆ ಇನ್ಫ್ಲೂಯೆನ್ಸ್ ಮಾಡಿದ್ರು. ಸೊ ಹಾಗೆ ಅಭಿಜಿತ್ ಸರ್ ಕೂಡ ಒಂದು ಅದ್ಭುತವಾದ, ಅವ್ರ ಬಗ್ಗೆ ನಾವು ಮಾತಾಡಂಗಿಲ್ಲ, ಅದ್ಭುತ ಕನ್ನಡ ಕಂಡ ಅತ್ಯುತ್ತಮ ನಟರು ಅಭಿಜಿತ್ ಸರ್ ಅವರು ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಅಭಿಜಿತ್ ಸರ್ಗೆ ಒಳ್ಳೇದಾಗ್ಲಿ, ಹಾಗೆ ಮೋಹನ್ ಸರ್ಗೆ ಒಳ್ಳೇದಾಗ್ಲಿ, ನಿರ್ದೇಶಕ ಸರ್ಗೆ ತುಂಬ ಒಳ್ಳೇದು. ಕತೆ ಚೆನ್ನಾಗಿದೆ ಸರ್, ಬ್ಯೂಟಿಫುಲ್ ಆಗಿದೆ, ಒಳ್ಳೇದಾಗ್ಲಿ ಸರ್. ಹೌದಾ? ಸೊ
ಕಥೆಯನ್ನೇ ಕಥೆಯಾಗಿ ಪರಿಣಮಿಸಿದೆ.
ನಾವು ಸರ್ ಇದರಲ್ಲಿ ಎರಡು ಹಾಡಿದೆ ಮತ್ತು ರೀ ರೆಕಾರ್ಡ್ ಇದೆ. ಮೈನ್ ಚಿತ್ರಕ್ಕೆ ಎರಡು ಹಾಡು ಒಟ್ಟಿಗೆ ವರ್ಕ್ ಮಾಡಿದ್ದಾರೆ. ಸೊ ಅದು ಮಾಡ್ತಾರೆ. Composing is going on sir. Thank you so much.